ಹಾಯ್, ಇವತ್ತು ನಿಮ್ಮನ್ನು ಡೈರೆಕ್ಟಾಗಿ ನಾಷ್ಟಕ್ಕೆ ಕರಿತಿದ್ದೀನಿ, ಬನ್ನಿ ಟಿಫನ್ ಮಾಡೋಣ. ನನ್ನ ಮಗನಿಗೂ ಸ್ನಾನ ಮಾಡಿಸಿದ್ದೆ.
ಹಾಯ್ ಕೃಷ್ಣ ಆಗ್ಬಿಟ್ಟಿದ್ದೀರಾ ಬಂಗಾರ ಇವತ್ತು ಕಾಡಿ.
ಸ್ನಾನ ಮಾಡಿಸಾದ್ಮೇಲೆ ತುಂಬ ದಿನ ಆದಮೇಲೆ ಉಬ್ಬಿಗೆಲ್ಲ ಕಾಡಿಗೆ ಹಚ್ಚಿದ್ದೆ ಅವನಿಗೆ.
ಕೃಷ್ಣ ಆಗಿದ್ದೀರಾ?
ಹೇಗೆ ಮಾಡ್ತಿದ್ದಾನೆ ನೋಡಿ, ಅವನಿಗೆ ನಿಜವಾಗ್ಲೂ ಒಂಥರ ಡಿಫ್ರೆಂಟ್ ಅನ್ನಿಸ್ತಾ ಇದೆ.
ಇಷ್ಟನಾ ನಿಂಗೆ ಕೃಷ್ಣ ಅಂದರೆ? ಕಾಡ್ಗಿ ಎಲ್ಲ ಹಚ್ಕೊಂಡ್ಬಿಟ್ಟಿದ್ದೀರಾ? ಇಷ್ಟ ಆಯ್ತಾ? ಇಷ್ಟ ಆಯ್ತಾ ಇಲ್ಲ ನಿಂಗೆ ಹೇಳು. ಇಷ್ಟ ಆಗಲಿಲ್ಲ?
ರೀತು ಕೂಡ ನಿಮ್ಮನ್ನು welcome ಮಾಡ್ಕೋತಾ ಇದ್ದಾನೆ ನೋಡಿ ಇವತ್ತು.
ಹಾಯ್, ಏನಿವತ್ತು ಕೃಷ್ಣ ಆಗ್ಬಿಟ್ಟಿದ್ದೀರಾ?
ನನ್ನ ಹಸ್ಬೆಂಡು ಈವ್ನಿಂಗ್ ಇದು ತಂದಿದ್ರು, ಕಲ್ಲಂಗಡಿ ತಂದಿದ್ರು ಅಂತ ಅವನ್ನ ಮ ಕೊಯ್ದು ಕೊಟ್ಟಿದ್ದೆ.
ಎಸ್ ರಿತು.
ಅವ್ನು ತುಂಬ ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ದ. ತುಂಬ ಇಷ್ಟ ಕೂಡ ಈ ಥರ ಹಣ್ಣಾಯಿತು, ಕಲ್ಲಂಗಡಿ ಹಣ್ಣಾಯಿತು, ಮಾವಿನ ಹಣ್ಣಾಯಿತು, ಯಾವುದೇ ಹಣ್ಣಾಗಲಿ ತುಂಬ ಇಷ್ಟಪಟ್ಟು ತಿಂತಾನೆ ಅವನು.
ಹ್ಞೂ ತಿನ್ನು, ನೀ ತಿನ್ನು. ಏನದು? Water melon.
What
S, ಹೇಳು ಕಲ್ಲಂಗಡಿ. ರಿತು ಇಲ್ಲಿ ನೋಡಿಲ್ಲಿ. ಏ ಅಪ್ಪಾಜಿ, ಕಲ್ಲಂಗಡಿ, ವಾಟರ್ ಮಿಲನ್. ಐ ಛೀ. ಹ್ಮ್. ತಿನ್ನು.
ಮಧ್ಯಾಹ್ನ ಅವನ ನಿದ್ದೆ ಮಾಡಿಸೋದೇ ಒಂದು ದೊಡ್ಡ ರಾಮಾಯಣ ಅಂತ ಹೇಳ್ಬೋದು. ಅವನು ಮಲ್ಕೊಂಡಿದ್ದಾನೆ ಅಂತ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಅವನು ಹಾಗೆ ಕಳ್ಳಂತರ ಕಣ್ಣು ತೆಗೆದು ನೋಡ್ತಾ ಇದ್ದಾನೆ ನೋಡಿ.
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಂದೇ ನಂದು ಸ್ನಾನ ಇವಾಗ ಸ್ನಾನ ಆಯಿತು ನೋಡಿ. ಸ್ನಾನ ಆಗಿಬಿಟ್ಟು ಪೂಜೆ ಪೂಜೆನೂ ಮಾಡಿಕೊಂಡೆ. ಪೂಜೆ ಮಾಡ್ಕೊಂಡಾದ್ಮೇಲೆ ಬಟ್ಟೆ ಬಟ್ಟೆ ಒಳ್ಕೊ ಒಗ್ದು ಒಗೆದು ಬಟ್ಟೆನೂ ಒಣಗಾಕ್ ಒಣಗಾಕ್ ಬಂದೆ. ಈಗ ಮಧ್ಯಾಹ್ನದ್ದು ಅಡುಗೆ ಮಾಡ್ಕೋಬೇಕು ಅಂತಂದು ರೆಡಿ ಮಾಡ್ಕೊಳ್ತಾ ಇದ್ದೆ. ಅದ ಅದರ ನಡುವೆ ನಿಮ್ಮ ಜೊತೆ ಮಾತಾಡಿದ್ರೆ ಆಯಿತು ಅಂತ ಮಾತಾಡ್ತಾ ಇದ್ದೀನಿ ನೋಡಿ. ಇವಾ ಇವಾಗ ಇವಾಗಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಎಷ್ಟು ಮಳೆ ಬರ್ತಾ ಇದೆ ಅಂದರೆ ರೈತ ಮಳೆ ಬರ್ತಾ ಇದೆ ಅಂತ ಖುಷಿ ಪಡಬೇಕು ಅಥವಾ ಬ ಇದು ಬೆಳೆದಿರೋ ಬೆಳೆ ಎಲ್ಲ ಹಾಳಾಗ್ತಿದೆ ಅಂತ ದುಃಖ ಪಡಬೇಕು, ಒಂದೂ ಗೊತ್ತಾಗ್ತಾ ಇಲ್ಲ ಅಲ್ವಾ? ಮಳೆ ಬ ಮಳೆ ಬಂದುಬಿಟ್ರೆ ಈ ಥರ ಬರುತ್ತೆ, ಬರದೇ ಇದ್ದರೆ ಪೂರಾ ಬರಗಾಲನೇ ಬಿದ್ದುಬಿಡುತ್ತೆ. ನಮ್ಮ ಬಿಜಾಪುರ್ ಬಿಜಾಪುರ್ ಮತ್ತು ರಾಯಚೂರು ಈ ಕಡೆ ಬೆಳಗಾವಿ ಸೈಡೆಲ್ಲ ಎಷ್ಟು ಮಳೆ ಆಗ್ತಿದೆ. ಆಮೇಲೆ ಪ್ರವಾಹ ಪ್ರವಾಹ ಕೂಡ ಸೃಷ್ಟಿ ಆಗ್ತಿದೆ ಅಂತಲೂ ಕೇಳ್ ಕೇಳ್ಪಟ್ಟೆ ಇವಾಗ ಇವಾಗ ಇವಾಗ. ಈಗ ಬೆಳಗಾವಿ ಕೂಡ ರೆಡ್ ಯೆಲ್ಲೋ ಅರ ಯೆಲ್ಲೋ ಅಲರ್ಟಲ್ಲಿ ಇದೆ ಅಂತೆ. ಮಹಾರಾಷ್ಟ್ರದಲ್ಲಿ ಆಗ್ತಿರೋ ಧಾರಾಕಾರ ಕ ಮಳೆಯಿಂದ ಹೀಗಾಗ್ತಿದೆ ಅಂತ ನೋಡಿ. ನೋಡಿ ಎಷ್ಟು ಕಷ್ಟ ಅಲ್ವಾ? ಮಳೆ ಆದರೂ ಕಷ್ಟ, ಆಗದೆ ಇದ್ರೂ ಕಷ್ಟ ಅಲ್ವಾ? ಹೀಗೆ ಮಾತಾಡ್ತಾ ಇದ್ರೆ ದಿನ ಪೂರ್ತಿ ಮಳೆ ಬಗ್ಗೆ ಮಾತಾಡ್ತಾನೆ ಇರ್ತೀವಿ. ಹಾಗೀಗ ಈಗ ಕಾರವಾರದಲ್ಲಿ ಅಂಕೋಲ್ ರೋಡಲ್ಲಿ ರೋಡ್ ಕುಸಿದ್ಬಿಟ್ಟು ಅಲ್ಲಿ ಕೇರಳದವರು ಆರು ಜನ ಸ ಸಿಕ್ಕಾಕೊಂಡಿದ್ದಾರಂತೆ ಪಾಪ. ಅದರಲ್ಲಿ ಟ್ರಕ್ ಕಾ ಟ್ರಕ್ಕು ಕೂಡ ಕಾ ಅದು ಟ್ರಕ್ ಕಾಣೆಯಾಗಿದೆ. ಅದರಲ್ಲಿ ಡ್ರೈವರು ಬದುಕಿದಾನೋ ಸತ್ತಿದಾನೋ ಏನೂ ಗೊತ್ತಿಲ್ಲ. ತುಂಬ ಕಷ್ಟ ಅಲ್ವಾ ಮಳೆ ಬಂದರೆ? ಬಂದರೆ ಹೀಗೆ, ಬರಲಿಲ್ಲ ಅಂದರೆ ಹಾಗೆ ನೋಡಿ. ಓಕೆ, ಮಳೆ ಬಂದರೆ ಮಳೆ ಬಗ್ಗೆ ಅಂತೂ ಸಿಕ್ಕಾಪಟ್ಟೆ ಮಾತಾಡಾಯಿತು. ಈಗ ನಮ್ಮ ಲೈಫಿಗೆ ಬರೋಣ ಬನ್ನಿ. ನಾವು ಈಗ ಇದು ಮಧ್ಯಾಹ್ನದ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ಕೋತೀನಿ ಈಗ.
ಇವತ್ತು ನಿಮ್ಮ ಜೊತೆ ನೇರವಾಗಿ ಮಾಡ ಮಾತಾಡಿ ನನಗಂತೂ ತುಂಬಾ ಖುಷಿ ಆಯಿತು.
ಬಾಯ್.
ಏನಾದರೂ ತಪ್ಪು ಮಾತಾಡಿದರೆ ಕ್ಷಮೆ ಇರಲಿ. ಇವತ್ತು ಮಧ್ಯಾಹ್ನದ ಅಡುಗೆಗೆ ಅಂತ ಕುಂಬಳಕಾಯಿ ಮತ್ತು ಸೋಯಾಬೀನ್ ಮತ್ತು ಆಲೂ ಹಾಕ್ಕೊಂಡು ಸಾಂಬಾರು ಮಾಡ್ಕೊಂಡಿದ್ದೆ. ಸಾಂಬಾರನ್ನ ಕುದಿಯೋಕೆ ಇಟ್ಕೊಂಡಿದ್ದೀನಿ. ಸಾಂಬಾರು ಕುದಿಯೋದ್ರೊಳಗೆ ಅನ್ನನೂ ಸ್ವಲ್ಪ ನೆನೀಲಿ ಅಂತ ಅಕ್ಕಿನ ನೆನೆ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಕುಂಬಳಕಾಯಿ ಸಾಂಬಾರು ಮಾತ್ರ. ಈ ಕಡೆ ಅನ್ನದ ಜೊತೆ ಬೆಂಡೆಕಾಯಿ ಫ್ರೈನೂ ಮಾಡಿಕೊಂಡಿದ್ದೆ. ಆಮೇಲೆ ಸಾ ರಾತ್ರಿಗೆ ಆಲೂ ಕರಿ ಮಾಡಿದರೂ ಆಯಿತು ಅಂತ ಆಲೂ ಮತ್ತು ಮಟರ್ನ ಕುದಿಯೋಕೆ ಹಾಕ್ಕೊಂಡೆ. ಆಮೇಲೆ ಈ ಕಡೆ ಮಸಾಲಾನೂ ರೆಡಿ ಮಾಡ್ಕೊಂಡಿದ್ದೀನಿ. ಕಾದಿರೋ ಬಾಣಲಿಗೆ ಎಣ್ ಇವಾಗ ಎಣ್ಣೆ ಹಾಕೋತಾ ಇದ್ದೀನಿ.
ಈಗ ಮಸಾಲ ಹಾಕ್ಕೊಂಡೆ. ಮಸಾಲ ಪೂರ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೋಬೇಕು. ಎಣ್ಣೆ ಒಳಗೆ ಪೂರ ಮಿಕ್ಸ್ ಆಗಬೇಕು. ಹಾಗಾದರೆ ತುಂಬ ಟೇಸ್ಟ್ ಬರುತ್ತೆ. ಇಲ್ಲಾಂದರೆ ಹಸಿ ಹಸಿ ವಾಸನೆ ಪಲ್ಯದಲ್ಲಿ ಹಾಗೆ ಬಂದುಬಿಡುತ್ತೆ. ಆಮೇಲೆ ಪೂರ ಮಸಾಲ ಎಲ್ಲ ಹಸಿ ವಾಸನೆ ಹೋದಾದಮೇಲೆ ನಾನು ಕುದಿಸಿಟ್ಕೊಂಡಿದ್ನಲ್ಲ ಆಲೂ ಮತ್ತು ಆಲೂ ಮತ್ತು ಬಟಾಣಿನ ಅದನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಕುದಿ ಬರೋ ತನಕ ಕುದಿಸ್ಕೋಬೇಕು. ಮಸಾಲ ಎಲ್ಲ ಆಲೂಗಡ್ಡೆ ಮತ್ತು ಬಟಾಣಿಗೆ ಹೊಂದ್ಕೋಬೇಕು, ಅಲ್ಲಿ ತನಕ ಚೆನ್ನಾಗಿ ಕುದಿಸ್ಕೋಬೇಕು. ಈಗ ನೋಡಿ ಕುದಿ ಬರ್ತಾಯಿದೆ. ಇವತ್ತಿನ ವ್ಲಾಗ್ ಇಷ್ಟೇ ಆಗಿರುತ್ತೆ. ಏನಾದರೂ ನನ್ನ ವ್ಲಾಗಲ್ಲಿ ಸ್ವಲ್ಪನಾದರೂ ಇಷ್ಟ ಆದರೆ ನನಗೆ like and share and comment ಮಾಡಿ. ನಿಮ್ಮ ಸಪೋರ್ಟ್ ಈ ಇದೇ ಥರ ಇದ್ದರೆ ನಾನು ಇನ್ನೂ ಚೆನ್ನಾಗಿ ವಿಡಿಯೋ ಮಾಡಲಿಕ್ಕೆ ನನಗೆ ಹೆಲ್ಪ್ ಆಗುತ್ತೆ. Thank you so much.